ವೆನ್ಲಾಕ್ನಂಥ ಸರ್ಕಾರಿ ಆಸ್ಪತ್ರೆಗಳಿಗೆ ದಾಖಲಾಗುವ ರೋಗಿಗಳಿಗೇನೋ ಅಲ್ಲಿ ಆಹಾರ ಕೊಡ್ತಾರೆ. ಆದರೆ ಅವರ ಜೊತೆಗಿರುವವರು ಹೊತ್ತಿನ ಊಟಕ್ಕೆ ಪರಿತಪಿಸುವುದನ್ನು ಗಮನಿಸಿ ಎಂ ಫ್ರೆಂಡ್ಸ್ ರಾತ್ರಿ ಊಟ ನೀಡುವ ಮೂಲಕ ಮಾನವೀಯ ಸೇವೆ ಮಾಡುತ್ತಿದೆ. ಸುಮಾರು 8 ವರ್ಷಗಳಿಂದ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಯ ಬಳಿ ಪ್ರತಿದಿನ ನೂರಾರು ಜನರಿಗೆ ದಾನಿಗಳ ಸಹಕಾರದಿಂದ ಕಾರುಣ್ಯ ಹೆಸರಿನಲ್ಲಿ ಲಕ್ಷಾಂತರ ರೋಗಿಗಳ ಪರಿಚಾರಕರಿಗೆ ಸಂಜೆಯ ಉಪಹಾರ ನೀಡುವ ಕೆಲಸ ಮಾಡುತ್ತಿದೆ ಎಂ ಫ್ರೆಂಡ್ಸ್ ಸಂಘಟನೆ. ನಗರದ ಜೆಪ್ಪು ಎಂಆರ್ ಭಟ್ ಲೇನ್ನಲ್ಲಿ ನೂತನವಾಗಿ ನಿರ್ಮಿಸಿರುವ ಕಾರುಣ್ಯ ಯೋಜನೆಯ ಪಾಕಶಾಲೆಯನ್ನು ಸರ್ಕಾರಿ ವೆನ್ಲಾಕ್ ಆಸ್ಪತ್ರೆಯ ಅಧೀಕ್ಷಕ ಡಾಕ್ಟರ್ ಶಿವಪ್ರಕಾಶ್ ಡಿಎಸ್ ಉದ್ಘಾಟಿಸಿದರು. ಎಂ ಫ್ರೆಂಡ್ಸ್ ಕಾರ್ಯಾಲಯವನ್ನು ವೈಟ್‌ಸ್ಟೋನ್ ಉದ್ಯಮ ಸಮೂಹದ ವ್ಯವಸ್ಥಾಪಕ ನಿರ್ದೇಶಕ ಮೊಹಮ್ಮದ್ ಶರೀಫ್ ಬೋಳಾರ್ ಉದ್ಘಾಟನೆಯನ್ನು ನೆರವೇರಿಸಿದರು. ಪೂರ್ವ ಗವರ್ನರ್ ಲಯನ್ಸ್ ಜಿಲ್ಲೆ 317 ಡಿಆರ್ ಲಯನ್ ವಸಂತ್ ಕುಮಾರ್ ಶೆಟ್ಟಿ ಎಂಜೆಎಫ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು.
ನನಗೆ ಈ ಕಾರ್ಯಕ್ರಮ ಸಂತೋಷ ಯಾಕೆ ಅಂತ ಹೇಳಿದರೆ, ಕೊಟ್ಟವರನ್ನು ನೀವು ಮರೆಯುವುದಿಲ್ಲ ಅಂತ ಹೇಳಿದ್ದು ಈ ಕಾರ್ಯಕ್ರಮದ ಒಂದು ದೊಡ್ಡ ವಿಷಯ. ಹಾಗಾಗಿ ಈ ಕಾರ್ಯಕ್ರಮ ಕಳೆದ 8 ವರ್ಷಗಳಿಂದ ಒಬ್ಬರಿಗೆ ಹಸಿದವನಿಗೆ ಅನ್ನವನ್ನು ನೀಡುವಂಥ ಕಾರ್ಯಕ್ರಮ ಎಲ್ಲರಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಕೆಲಸವನ್ನು ನೀವು ಕಳೆದ 8 ವರ್ಷಗಳಿಂದ ನಿರಂತರವಾಗಿ ಒಂದು ದಿವಸ ಬಿಡದೆ ಮಾಡಿದ್ದೀರಿ ಅಂತ ಹೇಳಿದರೆ ಅದು ನಿಮ್ಮ ಏನಂದರೆ ಬದ್ಧತೆ ಮತ್ತು ಅದಕ್ಕಿಂತಲೂ ಹೆಚ್ಚಾಗಿ ಯಾರು ನಿಮ್ಮೊಂದಿಗೆ ಇದ್ದಾರೆ, ಯಾರು ಸಹಾಯ ಮಾಡಿದ್ದೀರಿ, ಶರೀಫರ ಬಗ್ಗೆ ನೀವು ಹೇಳಿದಿರಿ, ಅಂಥ ದಾನಿಗಳಿದ್ದರೆ ಮಾತ್ರ ಇಂಥ ಕಾರ್ಯಕ್ರಮ ನಡೆಸಲಿಕ್ಕಾಗೋದು. ಆದರೆ ದಾನಿಗಳು ತುಂಬ ಇದ್ದಾರೆ, ಅವರನ್ನು ಗುರುತಿಸಿ ಅವರನ್ನು ಒಟ್ಟಿಗೆ ನಿರಂತರವಾಗಿ ತೆಗೆದುಕೊಂಡು ಹೋಗೋದು ಕೆಲವರಿಂದಲೇ ಮಾತ್ರ ಸಾಧ್ಯ. ಅಂಥ ಸಾಧನೆ ಎಂ ಫ್ರೆಂಡ್ಸಿನ ಮೂಲಕ ಆಗಿದೆ. ಹಾಗಾಗಿ ಈ ಕಾರ್ಯಕ್ರಮ ನಿರಂತರವಾಗಿ ಹಸಿದವನಿಗೆ ಊಟವನ್ನು ಕೊಡುವಂಥ ಕೆಲಸ ನಿಮ್ಮಿಂದ ಆಗ್ತಾ ಇದೆ. ಅದಕ್ಕಾಗಿ ನಾನು ಎಂ ಫ್ರೆಂಡ್ಸ್ನ ಎಲ್ಲ ಯಾರೆಲ್ಲ ಟ್ರಸ್ಟಿಗಳಿದ್ದೀರಿ, ಎಷ್ಟು ಸದಸ್ಯರಿದ್ದೀರಿ, ಎಲ್ರಿಗೂ ಸಹ, ಯಾಕೆಂದರೆ ಅದಕ್ಕೆ ದೊಡ್ಡ ಮನಸ್ಸು ಬೇಕು, ಬದ್ಧತೆ ಬೇಕು. ಈಗ ಮಕ್ಕಳಿಗೆ ನೀವು ಗುರುತಿಸಿದಿರಿ ಇದೇ ಕಾರ್ಯಕ್ರಮದಲ್ಲಿ, ಅಂಥದ್ದು ಮಾಡಿದಾಗ ಆ ಪ್ರತಿಭೆಗಳು ಇನ್ನೂ ಇನ್ನೂ ಹೆಚ್ಚು ಜನರು ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಒಂದು ವಾಟ್ಸಪ್ ಗ್ರೂಪಿನ ಮೂಲಕ, ವಾಟ್ಸಪ್ಪಿನಲ್ಲಿ ಎಷ್ಟು ಒಳ್ಳೆಯದಾಗ್ತದೆ ಅದಕ್ಕಿಂತಲೂ ಜಾಸ್ತಿ ಬೇಡದ್ದೇ ಆಗುದು. ಆದರೆ ಒಂದು ಸಮಾಜಕ್ಕೆ ಒಂದು ಉತ್ತಮವಾದ ಒಂದು ಕೆಲಸವನ್ನು ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಎಂ ಫ್ರೆಂಡ್ಸೇ ಒಂದು ಮಾದರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ವಾಟ್ಸಪ್ಪಿನಲ್ಲಿ ಪ್ರಾರಂಭವಾದ ಒಂದು ಸಂಘಟನೆ ಕಳೆದ 10 ವರ್ಷಗಳಲ್ಲಿ ಆ ವಿದ್ಯಾಕ್ಷೇತ್ರದಲ್ಲಿ ಆ ಕಂಪ್ಯೂಟರ್ ಶಿಕ್ಷಣ ಎಲ್ಲರಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನರ ಹತ್ರ ಹಣ ಇರುವವರು ಸಮಾಜದಲ್ಲಿ ಎಷ್ಟೋ ಜನ ಇದ್ದಾರೆ. ಆದರೆ ಅಂಥ ಒಂದು ಕಾನ್ಸೆಪ್ಟನ್ನು ಕ್ರಿಯೇಟ್ ಮಾಡಿ ಹಳ್ಳಿ ಹಳ್ಳಿಗೆ ಆ ವೆಹಿಕಲನ್ನು ತಗೊಂಡೋಗಿ ಮಕ್ಕಳಿಗೆ ಕಂಪ್ಯೂಟರ್ ಕಲಿಸುವುದು, ಅದರ ಒಟ್ಟಿಗೆ ಕಳೆದ 8 ವರ್ಷಗಳಲ್ಲಿ ಈ ಕಾರುಣ್ಯ ಯೋಜನೆ ಮೂಲಕ ಹಸಿದವರಿಗೆ ಊಟವನ್ನು ಕೊಡುವಂಥ ವ್ಯವಸ್ಥೆ ವೆನ್ಲಾಕಿನಲ್ಲಿ ನಿರಂತರವಾಗಿ ಕೊಡ್ತಾ ಇದ್ದೀರಿ. ಈ ನಿಮ್ಮ ಕೆಲಸ, ಸಮಾಜಮುಖಿ ಕೆಲಸ ಇನ್ನೂ ಸಹ ಹೆಚ್ಚು ಹೆಚ್ಚು ಸಮಾಜಕ್ಕೆ ಉಪಯೋಗವಂತ ಆಗುವಂತಾಗಲಿ, ನಿಮಗೂ ಸಹ ದೇವರ ಶಕ್ತಿಯನ್ನು ನೀಡಲಿ, ಇನ್ನೂ ಎತ್ತರಕ್ಕೆ ಈ ಯೋಜನೆಯನ್ನು ತೆಗೆದುಕೊಂಡು ಹೋಗುವಂತಾಗಲಿ. ತಂದದ್ದನ್ನು ನೀವು ಉತ್ತಮವಾಗಿ ಉಪಯೋಗಿಸ್ಕೊಂಡಿದ್ದೀರಿ, ಅದು ಮುಖ್ಯವಾಗಿ ಬೇಕಿರುವಂಥದ್ದು. ಆ ನಿಟ್ಟಿನಲ್ಲಿ ಎಂ ಫ್ರೆಂಡ್ಸ್ನ ಎಲ್ಲ ಬಂಧುಗಳಿಗೆ ನಾನು ಅಭಿನಂದನೆ.
ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಎಂ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ ಕಾರ್ಯಾಧ್ಯಕ್ಷರಾದ ಸುಜಾಹ್ ಮೊಹಮ್ಮದ್ ವಹಿಸಿದ್ದರು.
ನಮ್ಮ ಎಂ ಫ್ರೆಂಡ್ಸಿನ ಚಾಪ್ಟರ್ನಲ್ಲಿ ನಮಗೆ ಒಂದು ಭಾಳಷ್ಟು ಒಂದು ಸಂತೋಷದ ದಿವಸ. ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಮ್ಮ ಎಂ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ ಇದರದ್ದು ಆ್ಯಕ್ಟಿವಿಟೀಸ್ ಸ್ಟಾರ್ಟ್ ಆಗಿ ಒಂದು ಸುಮಾರು 12 ವರ್ಷ ಆಯಿತು. ಅದರಲ್ಲಿ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡಿದ್ದೇವೆ. ಅದರಲ್ಲಿ ಸಹ ನಮ್ಮ ಒಂದು ಡ್ರೀಮ್ ಪ್ರಾಜೆಕ್ಟ್ ಆದಂತಹ ಈ ಕಾರುಣ್ಯ ಪ್ರಾಜೆಕ್ಟ್ ಆದಂದಿನಿಂದ ನಮಗೆ ನಮ್ಮ ಎಲ್ಲ ಮೀಟಿಂಗ್ನಲ್ಲಿ ಕೂಡ ಬರುವಂತಹ ಒಂದು ಪಾಯಿಂಟ್ ಏನು ಅಂತ ಹೇಳಿದರೆ, ಪಾಯಿಂಟ್ ಫಾರ್ ಡಿಸ್ಕಷನ್ ಅದು ಯಾವುದು ಅಂತ ಹೇಳಿದರೆ, ನಮಗೆ ನಮ್ಮದೇ ಆದಂತಹ ಎಂ ಫ್ರೆಂಡ್ಸ್ ಇದ್ದು ಒಂದು ಆಫೀಸ್, ಫುಲ್ ಫ್ಲೆಜ್ಡ್ ಒಂದು ಆಫೀಸ್ ಆಗಬೇಕು. ಅದರ ಒಟ್ಟೊಟ್ಟಿಗೆ ನಮಗೆ ಎಂ ಫ್ರೆಂಡ್ಸ್ನ ಈ ಕಾರುಣ್ಯ ಪ್ರಾಜೆಕ್ಟಿಗೆ ನಮ್ಮದೇ ಓನ್ ಫುಲ್ ಫ್ಲೆಜ್ಡ್ ಒಂದು ಕಿಚನ್ ಆಗಬೇಕು ಅಂತ ಹೇಳುವಂತಹ ಒಂದು ಆಸೆ ನಮಗೆ ಇತ್ತು, ನಮಗೆಲ್ಲರಿಗಿದ್ದಂತಹ ಆಸೆ. ಅಲ್ಲಾಹನ ಅಪಾರ ಅನುಗ್ರಹದಿಂದ, ಭಗವಂತನ ಅನುಗ್ರಹದಿಂದ ಅದು ಇವತ್ತು ಆಗಿದೆ. ಇದಕ್ಕೆ ಈ ಒಂದು ಕಾರ್ಯಕ್ರಮ ಆಗಬೇಕು ಅಂತೇಳಿ ಆದರೆ, ಈಗಾಗಲೇ ನಮ್ಮ ಹನೀಫಾಜಿ ಅವರು ಹೇಳಿದಾಗೆ ಲಾಸ್ಟ್ ಇಯರ್ ನಾವು ಎಂ ಫ್ರೆಂಡ್ಸಿನ ಕಚೇರಿ ಮತ್ತು ನಾವೊಂದು ಕಿಚನನ್ನು ವೆಲೆನ್ಷಿಯಾದಲ್ಲಿ ಮಾಡಿದ್ದೆವು. ಅಲ್ಲಿ ವೆಲೆನ್ಷಿಯಾದಲ್ಲಿ ಮಾಡಿದಾಗ ಅಲ್ಲಿ ನಮಗೆ ಅದಕ್ಕೆ ಬೇಕಾದಂತಹ ಏನು ಮೆಷಿನರೀಸ್ ಅದನ್ನೆಲ್ಲ ಲಯನ್ಸ್ ಕ್ಲಬ್ನವರು ಕೊಟ್ಟರು. ಆದರೆ ಬೇರೆ ಬೇರೆ ಕಾರಣದಿಂದಾಗಿ ಅಲ್ಲಿ ನಮಗೆ ಅದು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ ಅಂತ ಆಗುವಾಗ ನಾವು ಬೇರೆ ನಮಗೆ ಒಂದು ಫುಲ್ ಫ್ಲೆಜ್ಡ್ ಕಿಚನ್ ಆಗಬೇಕು ಅಂತ ಹೇಳುವಾಗ ನಮ್ಮ ಸಂಸ್ಥೆಯ ಟ್ರೆಜರರ್ ಆದಂತಹ ಜುಬೇರ್ ಬುಲೇರಿಕಟ್ಟೆಯವರು, ಹೌದು, ಅವರು ನಮ್ಮ ಹತ್ರ ಹೇಳಿದರು, ನಾವೊಂದು ಎಂ.ಆರ್. ಭಟ್ ಲೇನಲ್ಲಿ ಒಂದು ಬಿಲ್ಡಿಂಗನ್ನು ಐಡೆಂಟಿಫೈ ಮಾಡಿದೆ, ನಾವು ಹೋಗಿ ನೋಡುವ ಅಂತೇಳಿ. ಭಾಳ ಉತ್ಸಾಹದಿಂದ ನಾವು ಬಂದೆವು. ಬಂದು ನೋಡಿದಾಗ ಪರ್ಸನಲಿ ನಾನು ಹೇಳುದು, ನಾನು ಕೂಡ ಬಂದಿದ್ದೆ, ನನಗೆ ಯಾಕೋ ಮತ್ತೊಂದು ನಾವೊಂದು ರಾಂಗ್ ಪ್ಲೇಸ್ಗೆ ಹೋಗ್ತಾ ಇದ್ದೇವಾ ಅಂತ ಹೇಳುವಂಥ ಒಂದು ಭಾವನೆ ಕೂಡ ನನಗೆ ಆಗ ಆಗಿತ್ತು. ಆದರೂ ನಾವು ಹೇಳಿದೆವು, ಇಲ್ಲ, ಇದನ್ನು ರಿನೋವೇಷನ್ ಮಾಡುವ ಅಂತ ಹೇಳುವಂಥ ಒಂದು ಡಿಸಿಷನಿಗೆ ಬಂದೆವು. ವಿತಿನ್ ರೆಕಾರ್ಡ್ ಟೈಮ್ ಜುಬೇರ್ ಬುಲೇರಿಕಟ್ಟೆ ಅವರು ರಿಗರಸ್ ಆಗಿ ಫಾಲೋ ಅಪ್ ಮಾಡಿ ಈ ಎಲ್ಲ ರಿನೋವೇಷನ್ ಕಾರ್ಯಕ್ರಮವನ್ನು ಅದರದೊಂದು ಲೀಡ್ ತಗೊಂಡು ಆ ಕೆಲಸವನ್ನು ಕಂಪ್ಲೀಟ್ ಮಾಡಿದರು. ಅವರನ್ನು ಈ ಪರ್ಟಿಕ್ಯುಲರ್ ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಅತಿ ಹೆಚ್ಚು ಅಂಕ ಗಳಿಸಿದ ಸಂಸ್ಥೆಯ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲಾಯಿತು.
ಎಂಫ್ರೆಂಡ್ಸ್ ಕಾರುಣ್ಯ ಯೋಜನೆ ಮುಖ್ಯಸ್ಥ ಮೊಹಮ್ಮದ್ ಹನೀಫ್ ಹಾಜಿ ಗೋಳ್ತಮಜಲು ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಎಂಫ್ರೆಂಡ್ಸ್ ಸ್ಥಾಪಕಾಧ್ಯಕ್ಷ ರಶೀದ್ ವಿಟ್ಲ ಕಾರ್ಯಕ್ರಮ ನಿರೂಪಿಸಿದರು. ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಆರಿಫ್ ಪಡುಬಿದ್ರಿ ವಂದಿಸಿದರು.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.